ಮತ್ತು ಗೌತಮ ಋಷಿಕೇಶ ನ್ಯಾಯಶಾಸ್ತ್ರ ಅಲ್ಲಿ ಚರ್ಚೆ ನಡೀತದೆ. ಮೂರು ನಾಲ್ಕು ಜನ ಶಾಸ್ತ್ರಿಗಳವರು, ಪಂಡಿತರು, ಹೌದೌದು ಅನ್ನುವಂಥ ಪಂಡಿತರು ಅಲ್ಲಿ ನ್ಯಾಯ ನಿರ್ಣಯಗಳನ್ನ, ತರ್ಕವನ್ನ, ಮೀಮಾಂಸವನ್ನ ಚರ್ಚೆಗೆ ಇಟ್ಟಿರ್ತಾರೆ ಶಾಸ್ತ್ರ ಸಮ್ಮತವಾಗಿ. ಅವರು ತಮ್ಮ ಮತ ಪದ್ಧತಿಯಂತೆ ನ್ಯಾಯವನ್ನು ಮಂಡಿಸ್ತಿರ್ತಾರೆ. ಆ ಕಾಶಿಯ ಪುಣ್ಯಕ್ಷೇತ್ರದೊಳಗ ನ್ಯಾಯ ಮಂಡನೆ ನಡೀತಿರುವಾಗ ಪಂಡಿತರ ಗುಂಪಿನ ಮಧ್ಯದಲ್ಲಿ ಸಿದ್ಧಾರೂಢರ ಪ್ರವೇಶ ಸಿದ್ಧಾರೂಢರ ಪ್ರವೇಶ ಸಿದ್ಧಾರೂಢರ ಪ್ರವೇಶ ಆದ ಬಳಿಕ ಅವರೆಲ್ಲ ನ್ಯಾಯಿಕ, ಮೀಮಾಂಸಕ ಮತ್ತು ನ್ಯಾಯವಾದಿಗಳ ಮಾತನ್ನ ಕೇಳಿ ಅವರೆಲ್ಲರ ನ್ಯಾಯಗಳನ್ನ ನಿರ್ಣಯಿಸಿ ನಿರ್ಣಯಕ್ಕೆ ತೆಗೆದುಕೊಂಡು ಸಿದ್ಧಾರೂಢರು ಕೊನೆಗೆ ಒಂದು ಮಾತು ಹೇಳ್ತಾರೆ, ಇದೆಲ್ಲರ ಸಾರಾಂಶ ಆತ್ಮಜ್ಞಾನದ ವಿಮರ್ಶೆ. ಆತ್ಮಜ್ಞಾನವನ್ನು ನೀವು ಪಡ್ಕೊಳ್ಬೇಕು. ಆ ಆತ್ಮಜ್ಞಾನಕ್ಕೆ ಮತ್ತೊಂದು ಏನು ಕರೀತಾರೆ ಅಂದ್ರೆ ಅದಕ್ಕೆ ಬ್ರಹ್ಮ ವಿದ್ಯಾ ಅಂತ ಕರೀತಾರೆ, ಅದಕ್ಕೆ ಚೈತನ್ಯ ಸ್ವರೂಪ ಬ್ರಹ್ಮ ಚಿಚ್ಚಕ್ತಿ ವಿದ್ಯಾ ಅಂತ ಕರೀತಾರೆ. ಅದನ್ನು ನೀವು ಸಾಧನೆ ಮಾಡಬೇಕು. ಯೋಗ ಸಾಧನೆಯ ಮೂಲಕವಾಗಿ ಆತ್ಮಜ್ಞಾನವನ್ನ ತಿಳಿದುಕೊಳ್ಳುವಂತ, ಅರಿತುಕೊಳ್ಳುವಂತ ಜ್ಞಾನವನ್ನ ಅಲ್ಲಿ ಬೋಧನೆಯನ್ನು ಮಾಡ್ತಾರೆ ಕಾಶಿಯ ಮಹಾಕ್ಷೇತ್ರದೊಳಗೆ. ಅಲ್ಲೇ ಉಳ್ಕೊಳ್ಳುತ್ತಾರೆ. ಅಲ್ಲಿ ಕಾಶಿ ವಿಶ್ವನಾಥ, ವಿಶಾಲಾಕ್ಷಿ, ಅನ್ನಪೂರ್ಣೇಶ್ವರಿಯ ದರ್ಶನವನ್ನು ಮಾಡ್ತಾರೆ. ಕಾಶಿ ಪೀಠದ ಪರಂಪರೆಯ ವಿಶ್ವಾರಾಧ್ಯ ಸ್ವಾಮಿಗಳ, ಜಗದ್ಗುರುಗಳ ಕರ್ತೃ ಶ್ರೀ ವಿಶ್ವನಾಥನ ಮಹಾಸ್ವಾಮಿಯ ದರ್ಶನವನ್ನು ಪಡ್ಕೊಳ್ತಾರೆ. ನಿನ್ನೆ ನಿಮಗೊಂದು ಕತೆ ಹೇಳಿದೆ ನಾನು. ಮದನ ಮೋಹನ ಮಾಳವೀಯ ಅವರು ಕಾಶಿಯಲ್ಲಿ ಹಿಂದೂ ಬನಾರಸ್ ವಿಶ್ವವಿದ್ಯಾಲಯವನ್ನು ಸ್ಥಾಪಿದ್ರು ಸ್ಥಾಪಿಸಿದ್ರು ಅಂತ ನೀವೆಲ್ಲ ಕೇಳಿದ್ರಿ ನಿನ್ನೆ ದಿವಸ. ನಿಮ್ಗೆ ನೆನಪಿರಲಿ, ಕಾಶಿಯಲ್ಲಿ ಹಿಂದೂ ಬನಾರಸ್ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಬೇಕಾದ್ರೆ ಅಲ್ಲಿ ಕಾಶಿ ಪೀಠಕ್ಕ ಜಂಗಮವಾಡಿ ಮಠಕ್ಕೆ ಸಂಬಂಧಪಟ್ಟಿರುವಂತಹ ಹಲವಾರು ಎಕರೆಯ ಜಮೀನನ್ನ, ಸರಿಸುಮಾರಾಗಿ ಹದಿನೆಂಟು ಎಕರೆಯ ಜಮೀನನ್ನ, ಕಾಶಿ ಪೀಠಕ್ಕೆ ಸಂಬಂಧಿಸಿದ ಜಮೀನನ್ನ ಕಾಶಿ ಪೀಠದ ಜಗದ್ಗುರುಗಳಾಗಿರುವ ಲಿಂಗೈಕ್ಯ ವಿಶ್ವೇಶ್ವರ ಜಗದ್ಗುರು ಮಹಾಸನ್ನಿಧಾನ ಬನಾರಸ್ ವಿಶ್ವವಿದ್ಯಾಲಯವನ್ನು ಕಟ್ಟಲಿಕ್ಕೆ ಭೂದಾನವನ್ನು ಮಾಡ್ತಾರೆ ಕಾಶಿ ಪೀಠದ ವಿಶ್ವೇಶ್ವರ ಜಗದ್ಗುರು ಮಹಾಸನ್ನಿಧಾನ. ವಿಶ್ವೇಶ್ವರ ಜಗದ್ಗುರು ಮಹಾಸನ್ನಿಧಾನ ಅಲ್ಲಿ ಹಿಂದೂ ಬನಾರಸ್ ವಿಶ್ವವಿದ್ಯಾಲಯ ಸ್ಥಾಪನೆ ಆಗುತ್ತೆ. ಇನ್ನೊಂದು ಸೂಕ್ಷ್ಮ ವಿಷಯ ಏನಂದ್ರೆ, ಆ ಹಿಂದೂ ಬನಾರಸ್ ವಿಶ್ವವಿದ್ಯಾಲಯದೊಳಗೆ ಈಗಿನ ಶ್ರೀಶೈಲ ಪೀಠದ ಜಗದ್ಗುರುಗಳಾದ ಡಾಕ್ಟರ್ ಚನ್ನ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಜಗದ್ಗುರು ಮಹಾಸನ್ನಿಧಿಯವರು ಅಧ್ಯಯನ ಮಾಡಿರುವ ಸಿದ್ಧಾಂತ ಶಿಖಾಮಣಿ ಮತ್ತು ಭಗವದ್ಗೀತೆಯ ತೌಲನಿಕ ಗ್ರಂಥದ ಅಧ್ಯಯನವನ್ನ ಒಂದು ವಿಷಯವನ್ನಾಗಿ ಬನಾರಸ್ ವಿಶ್ವವಿದ್ಯಾಲಯದೊಳಗ ಅದನ್ನ ಅಧ್ಯಯನ ಮಾಡ್ಲಿಕ್ಕೆ ಇಟ್ಟಾರಂತಂದ್ರ ಇದು ಪಂಚಪೀಠಗಳಿಗೆ ಕೀರ್ತಿ ತರುವಂತ ವ್ಯವಸ್ಥೆ ಅದು ಶ್ರೀಶೈಲ ಪೀಠಕ್ಕೆ ಸಲ್ಲದ ಅನ್ನತಕ್ಕಂಥದ್ದನ್ನು ಕೂಡ ನಾವೆಲ್ಲ ಮರಿಬಾರದು. ಹಾಗೇನೆ ಅಂತಹ ಕಾಶಿ ಕ್ಷೇತ್ರದೊಳಗ ಅದ್ಭುತ ಸಾಧನೆಯನ್ನು ಮಾಡಿ ಅಲ್ಲಿ ತರ್ಕಶಾಸ್ತ್ರ ಮತ್ತು ತತ್ವಮಸಿ ಮಹಾವ್ಯಾಖ್ಯ, ಶ್ರುತಿ ಇದಕ್ಕೆ ಮಹಾವ್ಯಾಖ್ಯ ಅಂತ ಕರೀತಾರೆ ವೇದಾಂತದೊಳಗೆ. ಶ್ರುತಿ ವಾಕ್ಯಗಳು, ಮಹಾವ್ಯಾಖ್ಯಗಳು, ತತ್ವಮಸಿ ಅಂದ್ರೆ ತತ್ ಅಂದ್ರೆ ಪರಮಾತ್ಮ, ತ್ವಂ ಅಂದ್ರೆ ಜೀವಾತ್ಮ, ಅಸಿ ಅಂದ್ರೆ ನಾನೇ ಇದ್ದೇನೆ, ತತ್ವಂ ಅಸಿ ಶ್ರುತಿ ವಾಕ್ಯಗಳ ಮಹಾವ್ಯಾಖ್ಯವನ್ನು ಬೋಧನೆ ಮಾಡ್ತಾರೆ. ಅಂದ್ರೆ ಶಿವ ಜೀವೈಕ್ಯ ಬೋಧಿಕ ಅಂತ ನಾವೇನು ವೀರಶೈವ ಸಿದ್ಧಾಂತದೊಳಗ ಕರಿತೇವೆ, ಹಾಗೆ ಬ್ರಹ್ಮೈಕ್ಯ ವಿದ್ಯಾ ಅಂತ ವೇದಾಂತಗಳ ಕರೀತಾರೆ. ಆ ವಿಚಾರವನ್ನ ಸಿದ್ಧಾರೂಢರು ಅಲ್ಲಿರುವಂತ ಎಲ್ಲ ಜ್ಞಾನಿಗಳಿಗೆ ಅಲ್ಲಿ ಹೇಳಿದ ಬಳಿಕ ಪುನಃ ಅಲ್ಲಿ ಸಿದ್ಧರಿಗೆ ಹರಿಶ್ಚಂದ್ರ ಘಾಟದೊಳಗೆ ಸಿದ್ಧಾರೂಢರಿಗೆ ಹರಿಶ್ಚಂದ್ರ ಘಾಟದೊಳಗ ಒಬ್ಬ ಬೈರಾಗಿ ಯೋಗಿ ತ್ಯಾಗಿ ಅವ ಅವರು ನೋಡುತ್ತ, ಅವರನ್ನು ನೋಡಿದ ಬಳಿಕ ಅವರ ಸ್ಥಿತಿ ನಿರ್ವಾಣ ಸ್ಥಿತಿಯಾಗಿತ್ತು. ಆ ಬೈರಾಗಿ ಅಂತಾನ ಆತನನ್ನ ಸಿದ್ಧಾರೂಢರನ್ನು ಕಂಡು ಅವನಿಗೆ ಆಶ್ಚರ್ಯ ಆಯಿತು, ಎಂಥ ಮಹಾನುಭಾವಿ ಇರಬೇಕಿವ, ಶರೀರದ ಮೇಲೆ ತುಂಡು ಬಟ್ಟೆಯನ್ನು ಹೊರತುಪಡಿಸಿ ಮತ್ತೊಂದಿಲ್ಲ, ಆಸೆ ಆಕಾಂಕ್ಷೆಗಳು ಇಲ್ಲವೇ ಇಲ್ಲ. ಇಂತಹ ಜ್ಞಾನಿ ಯೋಗಿಯನ್ನ ಕಂಡಿರುವಂತ ಬೈರಾಗಿ ಅಂತಾನೆ, ನೀನು ಈ ಶರೀರಕ್ಕೆ ಧರಿಸಿರುವಂತ ಬಟ್ಟೆ ಇದು ಯಾಕೆ ನಿನಗೆ ಬೇಕು, ನೀನು ಈ ತುಂಡು ಬಟ್ಟೆಯನ್ನಾದರೂ ಯಾಕೆ ಧರಿಸಿ ಅಂತ ಪ್ರಶ್ನೆ ಮಾಡ್ತಾನ ಬೈರಾಗಿ. ನೀನು ನಿಜವಾದ ಯೋಗಿಯದಿ ಅಂದ್ರೆ, ನಿಜವಾದ ತ್ಯಾಗಿಯದಿ ಅಂದ್ರೆ ಈ ಕೌಪಿನ ಬಟ್ಟೆಯನ್ನ ಯಾಕೆ, ಅದು ನಾಲ್ಕು ಬಟ್ಟೆಯ ನಾಲ್ಕು ಅಂಗುಲದ ಅಳತೆ ಇರುವಂತಹ ಕೇವಲ ಒಂದು ತುಣುಕು ಬಟ್ಟೆಯ ನಿನಗೆ ಯಾಕ ಈ ಶರೀರಕ್ಕೆ, ಅದನ್ನು ಕಿತ್ತೆಸೆದು ಬಿಡು ಅಂತ ಬೈರಾಗಿ ಆ ಕಾಶಿಯ ಹರಿಶ್ಚಂದ್ರ ಘಾಟದೊಳಗ ಸಿದ್ಧಾರೂಢರಿಗೆ ಹೇಳಿದಾಗ ಸಿದ್ಧಾರೂಢರು ಅಂತಾರ, ಇದು ನನಗಾಗಿ ಧರಿಸಿರುವಂಥದ್ದಲ್ಲ, ಜನರ ಕಣ್ಣಿಗೆ ಕಾಮವಾಸನೆ ಭಾವನೆಗಳು ಮೂಡಬಾರದು, ತಾಕಬಾರದು, ಸಿಲುಕಬಾರದು ಅನ್ನುವ ಉದ್ದೇಶದಿಂದ ಧರಿಸಿದ್ದೇನೆ ಹೊರತು ಇದು ನಿನ್ನ ಕಣ್ಣಿಗೆ ಬ್ಯಾಡ ಆಗ್ಯದಂದ್ರ ಅದು ನನಗೂ ಬ್ಯಾಡ ಅಂತ ಆಗಲೇ ಆ ಕೋಪಿನನ್ನು ಕಿತ್ತು ಆತನ ಮುಖದ ಮೇಲೆ ಎಸೆದು ಬಿಡ್ತಾರೆ ಸಿದ್ಧಾರೂಢರು. ಸಾಂಬ ಜಯ ನಮ ಪಾರ್ವತಿ. ಈ ಸ್ಥಿತಿಯನ್ನು ಕಂಡಿರುವಂತ ಬೈರಾಗಿ ನಿಜವಾಗಿಯೂ ಕೂಡ ಅವನಿಗೆ ಆಶ್ಚರ್ಯ ಆಗುತ್ತೆ. ತಕ್ಷಣವಾಗಿ ಸಿದ್ಧಾರೂಢರಿಗೆ ಹೇಳುತ್ತಾನೆ, ಅಪ್ಪ ನಿನ್ನನ್ನ ಕೆಣಕಿದ್ದು ನನ್ನ ತಪ್ಪಾಯ್ತು. ಪುಣ್ಯಕ್ಷೇತ್ರ ಕಾಶಿ ಇದು, ಜ್ಞಾನ ಸಿಂಹಾಸನ ಪೀಠ, ಪಂಚಪೀಠಗಳಿಗೆ ಒಂದೊಂದು ಗತ್ತದಾವ್ರಿ, ಸುಮ್ಮನೆ ಅಲ್ಲ. ರಂಭಾಪುರಿ ದೌಲತ್ತು, ಉಜ್ಜಯಿನಿ ಸಂಪತ್ತು, ಕೇದಾರ ಆಪತ್ತು, ಶ್ರೀಶೈಲ ವಿಪತ್ತು, ಕಾಶಿ ವಿದ್ವತ್ತು ಅಂತ ಪಂಚಪೀಠಗಳಿಗೆ ಒಂದೊಂದು ತತ್ವ, ಒಂದೊಂದು ತತ್ವ. ಹಂಗ ವಿದ್ವತ್ ಪೂರ್ಣವಾಗಿರುವಂತ ಕಾಶಿ ಪೀಠ ಹರಿಶ್ಚಂದ್ರ ಘಾಟದೊಳಗ ಒಬ್ಬ ಮಹಾತ್ಮನನ್ನ ನಾನು ನೋವು ಮಾಡಿದ್ದೆಲ್ಲ, ಒಬ್ಬ ಮಹಾತ್ಮನನ್ನು ನಾನು ನಿಂದನ ಮಾಡಿದ್ನಲ್ಲ, ಅವನಿಗೆ ತೊಂದರೆ ಮಾಡಿದ್ನಲ್ಲ ಅಂತ ಹೇಳಿ ಬೈರಾಗಿ ಯೋಗಿ ಆ ಕೌಪಿನವನ್ನು ತಂದು ಸಿದ್ಧಾರೂಢರ ಪಾದಕ್ಕಿಟ್ಟಾಯಪ್ಪ, ನಿಜವಾಗಿಯೂ ಕೂಡ ನೀ ಮಹಾತ್ಮನಿದ್ದಿ. ಬೇರೆ ಯಾರಾದರೂ ಆಗಿದ್ರೆ ನನ್ನನ್ನು ಹೊಡೆದು ಬಡದು ಇಲ್ಲಿಂದ ದೂರ ಕಳಿಸೋರು. ನೀನು ಹಾಗೆ ಮಾಡಲಿಲ್ಲ ಪುಣ್ಯಾತ್ಮ. ನನ್ನ ಮಾತಿಗೆ ಗೌರವವನ್ನು ಕೊಟ್ಟು ನಿನ್ನ ಮಾನವನ್ನೇ ರಕ್ಷಣೆಯನ್ನು ಮಾಡಿಕೊಳ್ಳಲಾರದ ವಿಷಯವನ್ನೇ ತೊರೆದು ನಿರ್ವಾಣ ಸ್ಥಿತಿ ಒಳಗೆ ನೀ ಇದ್ದೀಯಾ ಅಂದ್ರೆ, ಮಹಾತ್ಮ, ನಿನ್ನನ್ನೇ ನೀನು ಮರ್ತಿದೀಯಾ, ಜಗತ್ತನ್ನೇ ನೀನು ಅಳ್ತಿದೀಯಾ ಅನ್ನುವಂಥ ಮಾತನ್ನ ಬೈರಾಗಿ ಸಿದ್ಧಾರೂಢರಿಗೆ ಹೇಳಿ, ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರವನ್ನ ಮಾಡಿ ಪುನಃ ಆ ಕೋಪಿನನ್ನು ಅವರಿಗೆ ತೊಡಸಿ ಅನಂತ ಶರಣಾಗತನಾಗಿ ತನ್ನ ಪಾಪದ ಕಾರ್ಯವನ್ನ ಸಿದ್ಧಾರೂಢರ ಪಾದದಲ್ಲಿ ಕ್ಷಮೆಯಾಚನೆ ಮಾಡುತ್ತಾನೆ. ಇಂಥ ಸಿದ್ಧಾರೂಢರು ಕಾಶಿಯ ಪುಣ್ಯಕ್ಷೇತ್ರದೊಳಗೆ ಹಲವಾರು ದಿವಸ ಉಳ್ಕೊಳ್ಳುತ್ತಾರೆ, ಅಲ್ಲೇ ಇರ್ತಾರೆ. ವಿಶ್ವನಾಥ ವಿಶಾಲಾಕ್ಷಿಯ ದರ್ಶನವನ್ನು ಪಡ್ಕೊಳ್ಳುತ್ತಾರೆ. ಅಂತಹ ಸಿದ್ಧಾರೂಢರು ಕಾಶಿ ಒಳಗ ಅನಂತ ಲೀಲೆಗಳು, ಅದ್ಭುತ ಪವಾಡಗಳು ನಡೀತವೆ ಕಾಶಿಯ ಪುಣ್ಯಕ್ಷೇತ್ರದೊಳಗ. ಆ ವಿಷಯವನ್ನ ಸಿದ್ಧಾರೂಢರ ಪುರಾಣದೊಳಗ ಪ್ರಸ್ತುತ ನಾವು ನೀವುಗಳೆಲ್ಲ ನಾಳೆ ದಿವಸ ಪುರಾಣದೊಳಗ ತಿಳಿಯೋಣ ಅನ್ನುವಂಥ ಮಾತನ್ನು ಹೇಳುತ್ತಾ, ಈ ದಿವಸದ ಸದ್ಗುರು ಸಿದ್ಧಾರೂಢರ ಪುರಾಣ ಪ್ರವಚನದ ನುಡಿ ಸೇವೆಯನ್ನ ಪರಮಪೂಜ್ಯ ಉಮಾಪತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕರ್ತೃತ್ವ.